ಕುಡ್ಲದ ಲೋಕಸಭಾ ಬಿಜೆಪಿ ಟಿಕೆಟ್ ಗಾದ್ ಕುಡೊಂಜಿ ಹಿಂದೂ ಮುಖಂಡೆ ಎದುರು ಬೈದಿರ್ ಪನ್ಪುನ ಸುದ್ದಿ ಉಂಡು. ತುಳುನಾಡದ ಬಿಜೆಪಿಗ್ ಕುಡೋರ ತರೆಬೇನೆ ಆಪುನ ಸಾಧ್ಯತೆಲ ಉಂಡು. ತುಳುನಾಡದ ಹಿಂದುತ್ವದ ಪ್ರಭಾವಿ ಮುಖಂಡೆ ಸತ್ಯಜಿತ್ ಸುರತ್ಕಲ್ ಕುಡೋರ ಕಲಕು ಬೈದಿರ್. ಸತ್ಯಜಿತ್ ಸುರತ್ಕಲ್ಗ್ ಟಿಕೆಟ್ ಕೊರೊಡುಂದು ಸತ್ಯಜಿತ್ ಅಭಿಮಾನಿ ಬಳಗದಕ್ಲು ಗುಪ್ತವಾದ ಮೀಟಿಂಗ್ ಮಲ್ತುದೆರ್. ಬಂಟ್ವಾಳ ತಾಲೂಕುದ ಬಿಸಿ ರೋಡುದ ಮಠ ಪನ್ಪಿನಲ್ಪ ಗೌಪ್ಯ ಸಭೆ ನಡತುದುಂಡು. ಹಿಂದೂ ಜಾಗರಣ ವೇದಿಕೆ ಸಂಘಟನೆದ ಪ್ರಮುಖರ್ನ ಇಲ್ಲಡ್ ನಡತಿನ ಸಭೆಟ್ ಟಿಕೆಟ್ ಆಕಾಂಕ್ಷಿ ಬಿಲ್ಲವ ಸಮಾಜದ ನಾಯಕಿ ಸತ್ಯಜಿತ್ ಸುರತ್ಕಲ್ ಭಾಗಿಯಾತೆರ್. ಜಿಲ್ಲದ ಎನ್ಮ ವಿಧಾನಸಭಾ ಕ್ಷೇತ್ರದ ಪ್ರಮುಖರ್ನ ಸಭೆ ನಡತಿನ ಬಗ್ಗೆ ಮಾಹಿತಿ ಬೈದುಂಡು. ಫೆಬ್ರವರಿ ಇರುವತ್ತೈನಕ್ಕೆ ಜಿಲ್ಲೆಡ್ ಸತ್ಯಜಿತ್ ಪರವಾದ್ ಸಮಾವೇಶ ನಡಪಿನ ಸಾಧ್ಯತೆಲ ಉಂಡು. ರಾಜ್ಯ ಬಿಜೆಪಿ ಬೊಕ ದೆಹಲಿ ಹೈಕಮಾಂಡ್ದ ಎದುರು ಬೇಡಿಕೆ ದೀಯರೆಗ್ ನಿರ್ಧಾರ ಆತುಂಡು. ಹಿಂದೂ ಜಾಗರಣ ವೇದಿಕೆದ ಕಾರ್ಯಕರ್ತರು, ಬೇತೆ ಬೇತೆ ಸಂಘಟನೆಲೆದ ಕಾರ್ಯಕರ್ತರು ಅಂಚನೆ ಬಿಲ್ಲವ ಪ್ರಮುಖರನ್ನೇ ಗುರುತಿಸಾದ ಕಮಿಟಿ ರಚನೆ ಮಲ್ತುದೆರ್. ಪ್ರಚಾರದ ದೃಷ್ಟಿಡ್ದು ಸೋಷಿಯಲ್ ಮೀಡಿಯಾ ತಂಡಲ ರಚನೆ ಮಲ್ತುದೆರ್. ಪುತ್ತೂರ್ದ ಹಿಂದೂ ಮುಖಂಡೆ ಅರುಣ್
ವಿಧಾನಸಭಾ ಕ್ಷೇತ್ರದಲ್ಲ ಪ್ರಮುಖ ಕಾರ್ಯಕರ್ತರು ಏರು ಆನೆ ದಿನ ಸಂಘಟನೆ ಇತ್ತೇರು, ಎನ್ನೊಟ್ಟಿಗಿತ್ತೇರು. ಒಂಜಾತ್ ಜನ ಸಂಘಟನೆ ಬೆತೆ ಬೇತೆ ವ್ಯವಸ್ಥೆ ಆಯ್ಬೊಕ್ಕ ಕಲಿನ ಒಂಜಿ ಎರಡು ಮೂಜಿ ವರ್ಷಡು ಒಂಜಿ ಸಮಾಜದ ಜವಾಬ್ದಾರಿ ತಂದು ಬೇಲೆ ಮಲ್ತೊಂದು ಲೈಟ್ ಎನ್ನೊಟ್ಟುಗುಲ್ಲೇರು. ಈ ರಡ್ಡ್ ಗುಂಪುದಲ್ಲ ಸುರುತೆಟ್ಟೆ ಜಾಸ್ತಿ ಪುನ್ನು ಸಂಘಟನೆ ಎನ್ನೊಟ್ಟಿಗಿತ್ತಿನ ಕನ್ನ.
ಓಲು ಆ ಉಂಡು ಉಂಟು ಗಾಡಿ ಉಂಟು, ಮೂಜಿ ನಾಲ್ಕು ಗಾಡಿ ಉಂಟು, ಗೇಟ್ ತುಲ್ಲ ಉಂಟು.
ಕಾರ್ಯಕರ್ತರೇ ನೀನು ಅವಹೇಳನ ಮನ್ಪುನಂಚಿನ ಸಂದರ್ಭ ನಡತನೆ ಅವತ್ತಂದೆ ಆ ಸಂದರ್ಭಡು ಇಂದು ಒಟ್ಟಿಗೆ ಉಪ್ಪು ಹತ್ರ ಎಂಕೆ ಗೊತ್ತಿದೆ ವಿಷಯವಣ್ಣ. ಸರ್ಕಾರಿ ಅಧಿಕಾರಿ ನಕಲು ಸಮೇತ ಈ ವಾ ಟೈಮ್ ಎಂಗ್ಲೆ ಗೌರವ ಬರೋದಿತ್ತಾರೆ. ಅಕುಲು ಸಮೇತ ಎಂಗ್ಲ ಸಂಘಟನೆ ಪಡ ಪ್ರತ್ಯೇಕ ರಾಜಕೀಯಕ್ಕೆ ಬೆಂಬಲ ಇದ್ದಿ ಅನ್ನುವ ಒಂದು ಉದ್ದೇಶಕ್ಕೋಸ್ಕರ ಈ ರಾಜಕೀಯ ನಾಯಕರನ್ನ ನಡವಳಿಕೆ ಮಿತ್ತು ನಮ್ಮ ಬಾರಿ ಅದು ಹಿನ್ನಡೆ ಆ ಉದ್ದೇಶ.